ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ ಏನಂದರೆ, ಕರಿ ಎಳ್ಳನ್ನು ಹೆಣ್ಣು ಮಕ್ಕಳು ಯಾಕೆ ಸೇವಿಸಬೇಕು ಅಂತ. ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಭಾರತೀಯ ಅಡುಗೆಯಲ್ಲಿ ಕರಿ ಎಳ್ಳನ್ನು ಸಾಮಾನ್ಯವಾಗಿ ಉಪಯೋಗಿಸ್ತೀವಿ. ಅದರಲ್ಲೂ ದಕ್ಷಿಣ ಭಾರತದ ಅಡುಗೆಯಲ್ಲಿ ಪುಳಿಯೋಗರೆ ಮತ್ತು ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಎಳ್ಳೆಣ್ಣೆಯನ್ನು ಉಪಯೋಗಿಸ್ತೀವಿ. ಎಳ್ಳನ್ನು ಕೆಲವೊಂದು ಅಡುಗೆಗಳಲ್ಲಿ ಉಪಯೋಗಿಸ್ತೀವಿ. ಇನ್ನು ಸಂಕ್ರಾಂತಿ ಬಂದ್ರಂತೂ ಎಳ್ಳುಂಡೆ, ಕೆಲವರಲ್ಲಿ ಎಳ್ಳುಂಡೆ, ನಮ್ಮ ಕರ್ನಾಟಕದಲ್ಲಿ ಎಳ್ಳು ಬೆಲ್ಲ ಸೇವಿಸೇ ಸೇವಿಸ್ತೀವಿ. ಈ ಮಹಿಳೆಯರಿಗೆ ಎಳ್ಳನ್ನು ಸೇವಿಸೋದ್ರಿಂದ, ಅದು ಕಪ್ಪು ಎಳ್ಳನ್ನು ಸೇವಿಸೋದ್ರಿಂದ ಏನೇನು ಬೆನಿಫಿಟ್ಸ್ ಇದೆ ನೋಡ್ತಾ ಹೋಗೋಣ. ಕಪ್ಪು ಎಳ್ಳನ್ನು ಸೇವಿಸಿರೋದ್ರಿಂದ ಏನೇನು ಪೋಷಕಾಂಶಗಳು ಸಿಗುತ್ತೆ ಅಂತ ನೋಡ್ತಾ ಹೋಗೋಣ. ಕ್ಯಾಲ್ಶಿಯಂ ಮತ್ತು ಐರನ್ ಅಂತೂ ಸಿಕ್ಕೇ ಸಿಗುತ್ತೆ. ಏನೇನು ಪ್ರಯೋಜನ ಇದೆ ಅಂತ ನೋಡ್ತಾ ಹೋಗೋಣ. ಒಂದನೇದು, ರಕ್ತಹೀನತೆ ಮತ್ತು ಹಾರ್ಮೋನಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಇದ್ದರೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಮೂಳೆಗಳು ಏನಿರುತ್ತೆ ಬಲವರ್ಧನೆ ಆಗುತ್ತೆ. ಅಂದರೆ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ ಎಳ್ಳಲ್ಲಿ, ಮ್ಯಾಗ್ನೀಷಿಯಮ್ ಇರುತ್ತೆ, ರಂಜಕ ಮತ್ತು ಬೇರೆ ಬೇರೆ ಖನಿಜಾಂಶಗಳಿರುತ್ತೆ, ಅದೆಲ್ಲ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಮೂಳೆಗಳನ್ನು ಬಲಪಡಿಸುತ್ತೆ. ವಯಸ್ಸಾದಂತೆ ಬರೋ ಈ ಮೂಳೆ ಸ್ವಲ್ಪ ಸವಕಳಿ ಆಗೋದು ಎಲ್ಲ ತಡೆಯುತ್ತೆ. ಆಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿದ್ದರೆ ಎಳ್ಳಲ್ಲಿರುವಂಥ ಲಿಗ್ನ್ಯಾನ್ಸ್ ಅಂತ ಕೆಲವೊಂದು ಅಂಶಗಳಿರುತ್ತೆ, ಅದು ಈಸ್ಟ್ರೋಜನ್ ಮಟ್ಟನ ಸಮತೋಲನಗೊಳಿಸುತ್ತೆ. ಇದು ಮೆನೋಪಾಸ್ ಸಮಯದಲ್ಲಿ ಬರುವಂಥ ಕೆಲವೊಂದು ಏನಿರುತ್ತೆ ಇಂಬ್ಯಾಲೆನ್ಸ್ ಆಗುತ್ತಲ್ಲ, ಅದನ್ನೆಲ್ಲ ಸುಧಾರಿಸುತ್ತೆ. ನಿಮಗೆ ಗೊತ್ತಿದ್ದಂಗೆ ನಮ್ಮ ಸಂಪ್ರದಾಯದಲ್ಲಿ ಹೆಣ್ಣು ಮಕ್ಕಳು ಮೊದಲನೇ ಸತಿ ಮುಟ್ಟಾದಾಗ ಈ ಎಳ್ಳುಂಡೆಯನ್ನು ಕೊಡ್ತಾಯಿದ್ರು. ನಿಮಗೆ ಒಂದು ಅಕಸ್ಮಾತ್ ನಿಮಗೆ ಇದು ಗೊತ್ತಿದ್ದರೆ ಅದರ ಯಾಕೆ ಅದನ್ನು ಕೊಡ್ತಾಯಿದ್ರು ಅಂದರೆ ಅದು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಆಮೇಲೆ ರಕ್ತಹೀನತೆ ಇದ್ದರೆ ನಮ್ಮ ಭಾರತದಲ್ಲಿ ಮಹಿಳೆಯರಲ್ಲಿ ರಕ್ತಹೀನತೆ ತುಂಬ ಕಂಡುಬರುತ್ತೆ. ಅಂದರೆ ಹಿಮೋಗ್ಲೋಬಿನ್ ಅಂಶ ತುಂಬ ಕಡಿಮೆ ಇರುತ್ತೆ. ನಾವು ಕಪ್ಪು ಎಳ್ಳಿನಲ್ಲಿರುವಂಥ ಅಂದರೆ ಆಹಾರವನ್ನು, ಕಪ್ಪು ಎಳ್ಳಿಂದ ಮಾಡಿರುವಂಥ ಆಹಾರವನ್ನು ತಗೊಂಡ್ರೆ ನಮಗೆ ಬೇಕಾದಂಥ ಕಬ್ಬಿಣ ಅಂಶ ಸಿಗುತ್ತೆ. ಐರನ್ ಡೆಫಿಷಿಯನ್ಸಿ ಇದ್ದರೆ ನಮಗೆ ಒಳ್ಳೆಯದು ಹೆಣ್ಮಕ್ಳಿಗೆ. ಚರ್ಮ ಮತ್ತು ಕೂದಲಿನ ಸಮಸ್ಯೆ ಇದ್ದರೆ ಇದರಲ್ಲಿರೋ ವಿಟಮಿನ್ ಬಿ, ವಿಟಮಿನ್ ಇ ಮತ್ತು ಒಮೆಗಾ 3 ಇರುತ್ತಲ್ಲ, ಅದು ಕೊಬ್ಬಿನ ಆಮ್ಲಗಳನ್ನು ಚರ್ಮಕ್ಕೆ ಪೋಷಣೆ ನೀಡಿ ಮೃದುವಾಗಿಸುತ್ತೆ ಮತ್ತು ಕೂದಲು ಬೆಳವಣಿಗೆನೂ ಚೆನ್ನಾಗಾಗುತ್ತೆ. ಆಮೇಲೆ ನಿಮಗೆ ತುಂಬ ನಿಶಕ್ತಿ ಇದ್ದರೆ ಈ ಕಪ್ಪು ಎಳ್ಳಿನ ಒಮೆಗಾ 3 ಮತ್ತು ಕಬ್ಬಿಣ ಅಂಶಗಳು ನಿಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತೆ. ನಿಮಗೆ ತುಂಬ ನಿಶಕ್ತಿ ಅಂತ ಅನಿಸಿದರೆ ಕಪ್ಪು ಎಳ್ಳಿಂದ ಮಾಡಿದಂಥ ಆಹಾರವನ್ನು ತಗೋಬೋದು.
ಇನ್ನೊಂದು ಮ್ಯಾಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಅಂಶಗಳಿರುತ್ತಲ್ಲ, ಅದರಿಂದ ನಿಮ್ಮ BPಯನ್ನು ಸುಧಾರಿಸೋಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಸ್ವಲ್ಪ ನಿಮಗೆ ರಕ್ತದೊತ್ತಡ ಇದ್ದರೆ ಅದನ್ನು ನಿಯಂತ್ರಣ ಮಾಡುತ್ತೆ ಸ್ವಲ್ಪ. ಆಮೇಲೆ ಕಪ್ಪು ಎಳ್ಳು ಸ್ವಾಭಾವಿಕವಾಗಿ ಸ್ವಲ್ಪ ಉಷ್ಣಾಂಶ ಇರುವಂಥದ್ದು, ಹಾಗಾಗಿ ಅದನ್ನು ಮಿತವಾಗಿ ಬಳಸಬೇಕು. ದಿನಕ್ಕೆ ಸ್ವಲ್ಪ 1-2 ಚಮಚದಷ್ಟು ಮಾತ್ರ ನಾವು ಸೇವಿಸಬೇಕು. ಎಳ್ಳುಂಡೆನೂ ಮಾಡಿದರೆ ನೋಡಿ, ನಾವು ಸಣ್ಣ ನಿಂಬೆ ಹಣ್ಣಿನ ಗಾತ್ರದ ಎಳ್ಳುಂಡೆ ಮಾಡ್ತಾರೆ, ದೊಡ್ಡ ದೊಡ್ಡ ಉಂಡೆಗಳನ್ನು ಮಾಡಲ್ಲ. ನೀವು ಗಮನಿಸಿದರೆ ದೊಡ್ಡ ದೊಡ್ಡ ಉಂಡೆಗಳನ್ನು ಅದನ್ನು ಮಾಡೋದಿಲ್ಲ, ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ತಾರೆ ಎಳ್ಳುಂಡೆಯನ್ನು ಮಾಡಿದರೆ. ಆಮೇಲೆ ಸಾಮಾನ್ಯವಾಗಿ ಗರ್ಭಾವಸ್ಥೆಯಲ್ಲಿ ಇದನ್ನು ಸೇವಿಸೋದಿಲ್ಲ, ಅಂದರೆ ಗರ್ಭಿಣಿಯರು ಎಳ್ಳನ್ನು ಸೇವಿಸಬಾರ್ದು ಅಂತಲೇ ಸಾಮಾನ್ಯವಾಗಿ ಹೇಳ್ತಾರೆ. ಯಾಕೆಂದರೆ ಸ್ವಲ್ಪ ಹೀಟ್ ಅಲ್ವಾ, ಸ್ವಲ್ಪ ಉಷ್ಣಾಂಶ ಇರೋದ್ರಿಂದ ಗರ್ಭಿಣಿಯಾದ ಹೆಣ್ಮಕ್ಳು ಸೇವಿಸಬಾರ್ದು. ನಾರ್ಮಲ್ಲಾಗಿ ನಮ್ಮ ಏನಿರುತ್ತೆ ಮೆನೋಪಾಸ್ ಟೈಮಲ್ಲಿ ಮತ್ತು ಬೇರೆ ಟೈಮಲ್ಲಿ ಸೇವಿಸ್ಬೋದು. ಇದಿಷ್ಟು ಕರಿ ಎಳ್ಳನ್ನು ಸೇವಿಸೋದ್ರಿಂದ ಮಹಿಳೆಯರಿಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ. ನಿಮಗೆ ಇದ್ರ ಬಗ್ಗೆ ಯಾವುದಾದ್ರೂ ಮಾಹಿತಿ ಗೊತ್ತಿದ್ದರೆ ಅದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.